ಎಲ್ಲರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನನ್ನ ಹಿಂದಿನ ವಿಡಿಯೋದಲ್ಲಿ ಯಾರ ಮನೆಯಲ್ಲಿ ಅನಂತ ಪದ್ಮನಾಭ ವ್ರತವನ್ನು ಆಚರಣೆಯನ್ನು ಮಾಡಲ್ಲ, ಅವರು ಸರಳವಾಗಿ ಹೇಗೆ ಅನಂತ ಪದ್ಮನಾಭನ ಪೂಜೆಯನ್ನು ಮಾಡಿಕೊಳ್ಬಹುದು ಎಂಬುದರ ಮಾಹಿತಿಯನ್ನು ನಾನೀಗಾಗಲೇ ತಿಳಿಸ್ಕೊಟ್ಟಿದ್ದೆ. ಹಾಗೆ ಅನಂತ ಪದ್ಮನಾಭ ವ್ರತದಲ್ಲಿ ಕೆಲವೊಂದು ಆಚರಣೆಗಳೇನಿದೆ, ಈಗ ಅನಂತನ ದಾರವನ್ನು ಅಂದರೆ ವ್ರತದ ದಾರವನ್ನು ಮಾಡೋದೇ ಆಗಿರ್ಬೋದು ಅಥವಾ ಅದನ್ನು ಕಟ್ಟಿಕೊಳ್ಳೋದೇ ಆಗಿರ್ಬೋದು, ಅದಕ್ಕೆ ಆದಂಥ ಒಂದು ಬಹಳಷ್ಟು ನಿಯಮಗಳನ್ನು ನಾವು ಪಾಲನೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಯಾಕಂದರೆ ಅನಂತನ ವ್ರತದ ದಾರದ ವಿಚಾರಕ್ಕೆ ಬಂದರೆ ಯಾವುದೇ ಕಾರಣಕ್ಕೂ ಕೂಡ ನಾವು ನಮ್ಮ ಹಿಂದಿನ ಅಂದರೆ ಈ ಹಿಂದಿನ ವರ್ಷದಲ್ಲಿ ಕಟ್ಟಿಕೊಂಡಂತಹ ಪೂಜೆಯಲ್ಲಿ ಕಟ್ಟಿಕೊಂಡಂತಹ ದಾರವನ್ನು ನಾವು ಯಾವುದೇ ಕಾರಣಕ್ಕೂ ಹಾಳು ಮಾಡ್ಕೊಳ್ಬಾರ್ದು. ಒಂದು ವೇಳೆ ನಾವೇನಾದರೂ ಆ ದಾರವನ್ನು ಕಳೆದುಕೊಂಡು ಹೋದರೆ ವಾಸುದೇವ ಮಂತ್ರದ ಪ್ರಕಾರವಾಗಿ ನಾವು ಹೋಮವನ್ನು ಮಾಡಿಸಿ ನಂತರನೇ ನಾವು ಪುನಃ ಪೂಜೆಯನ್ನು ಮಾಡುವಂಥ ಒಂದು ಅಧಿಕಾರ ನಮಗೆ ಸಿಗುತ್ತೆ. ಹಾಗಾಗಿ ಬಹಳಷ್ಟು ನಿಯಮಗಳು ಕೂಡ ಇದೆ. ಹೇಗೆಂದರೆ ಹಾಗೆ ಅದನ್ನು ಕಟ್ಕೊಳ್ಳೋದಾಗಿರ್ಬೋದು, ಅಥವಾ ಮನೆಯಲ್ಲಿ ಶೇಷನಾಗನನ್ನು ಒಂದು ಅಂದರೆ ಆ ದರ್ಬೆ ಹುಲ್ಲಲ್ಲಿ ಒಂದು ಶೇಷನಾಗನನ್ನು ಮಾಡ್ತಾರಲ್ವ, ಅದನ್ನು ಮಾಡೋದಾಗಿರ್ಬೋದು, ಅಥವಾ ಕಲಶ ಪ್ರತಿಷ್ಠಾಪನೆ ಆಗಿರ್ಬೋದು, ಅಥವಾ ಮಂತ್ರಗಳ ಉಚ್ಚಾರಣೆ ಆಗಿರ್ಬೋದು, ಇದೆಲ್ಲವನ್ನು ಕೂಡ ನಾವು ಹೇಗೆಂದರೆ ಹಾಗೆ ಮಾಡೋಕ್ಕಾಗಲ್ಲ. ಹಾಗಾಗಿಯೇ ವ್ರತದ ದಾರದ ಬಗ್ಗೆ ಆಗಿರ್ಬೋದು ಅಥವಾ ಶೇಷನಾಗ ಕಳಶವನ್ನು ಕೂರಿಸೋದಾಗಿರ್ಬೋದು ನಾನು ತಿಳಿಸ್ಕೊಟ್ಟಿಲ್ಲ. ಆದರೆ ವ್ರತಗಳಿಗೆ ನಿಯಮಗಳಿದೆ, ಹಾಗೆ ವ್ರತಾಚರಣೆಗೆ ನಿಯಮ ಇದೆ. ಆದರೆ ಪ್ರಾರ್ಥನೆಯನ್ನು ಮಾಡೋಕ್ಕೆ ಅಥವಾ ಸರಳ ಪೂಜೆಯನ್ನು ಮಾಡೋಕ್ಕೆ ಯಾವುದೇ ಒಂದು ನಿಯಮಗಳು ಕೂಡ ಬೇಕಾಗೋಲ್ಲ ಅಲ್ವಾ? ಹಾಗಾಗಿ ಯಾರು ಬೇಕಾದರೂ ಕೂಡ ಭಗವಂತನನ್ನು ಪ್ರಾರ್ಥನೆಯನ್ನು ಮಾಡ್ಬೋದು, ಆರಾಧನೆಯನ್ನು ಮಾಡ್ಬೋದು, ಹಾಗೆ ಸೇವೆಯನ್ನು ಕೂಡ ಮಾಡ್ಕೊಳ್ಬೋದು. ಹಾಗಿದ್ರೆ ನಾವು ಅನಂತ ಪದ್ಮನಾಭ ವ್ರತದ ಸಂಪೂರ್ಣ ಫಲವನ್ನು ಹೇಗೆ ಪಡ್ಕೊಳ್ಬಹುದು, ಯಾವ ರೀತಿ ಒಂದು ಸೇವೆಯನ್ನು ಭಗವಂತನಿಗೆ ಸಲ್ಲಿಸ್ಬೋದು ಅಂತ ನೋಡಿದ್ರೆ, ನಮ್ಮ ಮನೆಯಲ್ಲೇ ವಿಷ್ಣು ಭಗವಂತನ ಯಾವುದೇ ಒಂದು ಅವತಾರವಿದ್ದರೆ ಆ ದೇವರ ಫೋಟೋವನ್ನು ಇಟ್ಟೆ ಸರಳವಾಗಿ ಪೂಜೆಯನ್ನು ಮಾಡ್ಕೊಳ್ಬೋದು. ಹಾಗೆ ರಂಗೋಲಿ ಸೇವೆ ಅಂದರೆ ಅನಂತನ ಗಂಟಿನ ರಂಗೋಲಿ ಅಂತ ಹೇಳಿ ಒಂದು ರಂಗೋಲಿಯನ್ನು ಹಾಕ್ತಾರೆ. ಇದನ್ನು ಹಾಕಿದ್ರೆ ಎಷ್ಟೋ ಅಂದರೆ ಗಂಟಿನಂತಿರುವಂತಹ ಕಷ್ಟಗಳನ್ನು ಕಳೆಯುತ್ತೆ ಅಂತ ಹೇಳಿ ಅನಂತನ ಗಂಟಿನ ರಂಗೋಲಿ ಅಂತ ಕೂಡ ಹಾಕಲಾಗುತ್ತೆ. ಅದನ್ನು ಕೂಡ ತೋರಿಸ್ಕೊಡ್ತೀನಿ. ಹಾಗೆ ಯಾರಿಗೆ ಈ ಅನಂತನ ಗಂಟಿನ ರಂಗೋಲಿಯನ್ನು ಹಾಕೋಕೆ ಬರಲ್ಲ, ಅವರು ಸರಳವಾಗಿ ಶ್ರೀಕಾರವನ್ನು ಹಾಕ್ಕೊಂಡು ಶಂಖ, ಚಕ್ರ ಹಾಗೆ ಪದ್ಮವನ್ನು ಹಾಕ್ಕೊಂಡು 14 ಪದ್ಮಗಳು ಅಂದರೆ ಕಮಲವನ್ನು ನಾವು ಪದ್ಮ ಅಂತ ಕೂಡ ಹೇಳ್ತೀವಿ. ಹಾಗಾಗಿ 14 ಸಂಖ್ಯೆಯಲ್ಲಿ ಒಂದು ಪದ್ಮವನ್ನು ಹಾಕ್ಕೊಂಡು ಕೂಡ ರಂಗೋಲಿ ಸೇವೆಯನ್ನು ಅನಂತ ಪದ್ಮನಾಭನಿಗೆ ಮಾಡಿಕೊಳ್ಬಹುದು. ಇನ್ನು ಅನಂತ ಪದ್ಮನಾಭನಿಗೆ ಸ್ತೋತ್ರ ಪಾರಾಯಣ ಆಗಿರ್ಬೋದು, ಅಥವಾ ಮಂತ್ರ ಜಪವನ್ನು ಮಾಡೋದಾಗಿರ್ಬೋದು, ಅಥವಾ ವಿಷ್ಣು ಸಹಸ್ರನಾಮವನ್ನು ಕೇಳೋದಾಗಿರ್ಬೋದು, ಈ ರೀತಿಯಲ್ಲೂ ಕೂಡ ಭಗವಂತನಿಗೆ ಸೇವೆಯನ್ನು ಮಾಡಿಕೊಳ್ಬಹುದು. ಅದರ ನಂತರ ತಪ್ಪದೆ ನಾವು ಅನಂತ ಪದ್ಮನಾಭ ವ್ರತದ ಕಥೆಯನ್ನು ಕೇಳಬೇಕು. ಈ ರೀತಿಯಲ್ಲೂ ಕೂಡ ನಾವು ಭಗವಂತನ ಸಂಪೂರ್ಣ ಆಶೀರ್ವಾದವನ್ನು ಪಡೆದುಕೊಳ್ಬಹುದು. ಇನ್ನು ಇದರ ನಂತರ ನಾವು ಯಾರ ಮನೆಯಲ್ಲೇ ಅನಂತ ಪದ್ಮನಾಭ ವ್ರತವನ್ನು ಆಚರಣೆಯನ್ನು ಮಾಡಿರ್ತಾರೆ ಅದರ ಅಂದರೆ ಆ ವ್ರತವನ್ನು ಮಾಡಿದಂಥ ಕಳಶವನ್ನು ನೋಡಿದ್ರೇ ಎಷ್ಟೋ ಪುಣ್ಯಗಳು ನಮಗೆ ದೊರಕುತ್ತೆ ಅಂತ ಶಾಸ್ತ್ರದಲ್ಲಿ ಹೇಳಲಾಗುತ್ತೆ. ಹಾಗಾಗಿ ದೇವಸ್ಥಾನಗಳಲ್ಲೇ ಆಗಿರ್ಬೋದು ಅಥವಾ ನಿಮ್ಮ ಅಕ್ಕಪಕ್ಕದ ಮನೆಯಲ್ಲಿ ಅನಂತ ಪದ್ಮನಾಭ ವ್ರತದ ಆಚರಣೆಯನ್ನು ಮಾಡಿದ್ರೆ ತಪ್ಪದೆ ನೀವು ದರ್ಶನವನ್ನು ಮಾಡಿ. ಮೊದಲು ನಾವು ಅನಂತ ಪದ್ಮನಾಭನಿಗೆ ಯಾವ ರೀತಿ ರಂಗೋಲಿ ಸೇವೆಯನ್ನು ಮಾಡೋದು ಅಂತ ನೋಡೋಣ. ರಂಗೋಲಿ ಸೇವೆ ಇಷ್ಟೇ, ಯಾಕಂದರೆ ನಾವು ರಂಗೋಲಿಯನ್ನು ಇದನ್ನು ಯಾರು ತುಳಿದೇ ಇರೋಂಥ ಜಾಗದಲ್ಲಿ ಹಾಕ್ಕೊಂಡು ನೀವು ರಂಗೋಲಿ ಸೇವೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಜಗಲಿ ಕಟ್ಟೆ ಆಗಿರ್ಬೋದು ಅಥವಾ ಒಟ್ಟಿನಲ್ಲಿ ದೇವರ ಮನೆಯಲ್ಲೂ ಕೂಡ ನೀವು ಹಾಕ್ಕೊಳ್ಬೋದು. ಆದರೆ ನೀವೇನೇ ಒಂದು ಸೇವೆಯನ್ನು ಮಾಡೋಕ್ಕೂ ಮುಂಚೆ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು, ನಾನು ನಿನಗೆ ಈಗ ರಂಗೋಲಿ ಸೇವೆಯನ್ನು ಸಲ್ಲಿಸ್ತಿದ್ದೀನಿ, ಅಥವಾ ನಾನು ಒಂದು ಸ್ತೋತ್ರ ಪಾರಾಯಣವನ್ನು ಮಾಡ್ತಿದ್ದೀನಿ, ಅಥವಾ ಒಂದು ನಿನ್ನ ವ್ರತಕಥೆಯನ್ನು ಕೇಳ್ತಿದ್ದೀನಿ, ಈ ರೀತಿಯಲ್ಲಿ ಕೇಳಿಕೊಂಡು ನೀವು ಯಾವುದೇ ಒಂದು ಸೇವೆಯನ್ನು ಮಾಡೋದಿದ್ರೂ ಕೂಡ ಈ ರೀತಿಯಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ನಂತರ ಈಗ ನಾವು ಇಲ್ಲಿ ನಾನು ಒಂದು ಪೇಪರಲ್ಲಿ ಬರ್ದು ನಿಮಗೆ ತೋರಿಸ್ತಿದ್ದೀನಿ. ಈ ರೀತಿಯಲ್ಲಿ ನೀವು ರಂಗೋಲಿಯಲ್ಲಿ ಅಲ್ಲಿ ಬರ್ಕೊಳ್ಬೇಕಾಗುತ್ತೆ. ಅನಂತನ ಗಂಟಿನ ರಂಗೋಲಿಯನ್ನು ಹೇಗೆ ಸರಳವಾಗಿ ಹಾಕೊಳ್ಬೋದು, ಯಾಕಂದರೆ ಬಹಳಷ್ಟು ಜನರಿಗೆ ಇದು ಕನ್ಫ್ಯೂಸ್ ಆಗುತ್ತೆ. ಹಾಗಾಗಿ ಸರಳವಾಗಿ ತೋರಿಸ್ಕೊಟ್ಟಿದ್ದೀನಿ. ಇದೇ ಪ್ರಕಾರವಾಗಿ ನೀವು ಅನಂತನ ಗಂಟಿನ ರಂಗೋಲಿಯನ್ನು ಹಾಕೊಳ್ಬೋದು. ಮೊದಲಿಗೆ ಅನಂತನ ಗಂಟಿನ ರಂಗೋಲಿಗೆ 15 15 ಸಂಖ್ಯೆಯ ಒಂದು ಚುಕ್ಕಿಗಳನ್ನು ಹಾಕ್ಕೊಳ್ಬೇಕಾಗತ್ತೆ. ನಂತರ ಈ ರೀತಿ ಮೊದಲು ನೀವು ಈ ರೀತಿ ಗೆರೆಗಳನ್ನು ಹಾಕ್ಕೊಳ್ಬಿಟ್ರೆ ಯಾವುದೇ ರೀತಿ ನಿಮಗೆ ಅಂದರೆ ಕನ್ಫ್ಯೂಸ್ ಕೂಡ ಆಗಲ್ಲ. ಹಾಗಾಗಿ ಸರಳವಾಗಿ ಈ ರೀತಿ ಮೊದಲು ಗೆರೆಗಳನ್ನು ಹಾಕ್ಕೊಳ್ಬಿಡಿ. ಕೊನೆ ಕೊನೆಗಳಲ್ಲಿ ಈ ರೀತಿ ಗೆರೆಗಳನ್ನು ಹಾಕ್ಕೊಳ್ಬೇಕು. ಈ ರೀತಿ ಗೆರೆಗಳನ್ನು ಹಾಕ್ಕೊಂಡಾಗ ನಿಮಗೆ ಪುನಃ ಚುಕ್ಕಿಗಳಾಗಿರ್ಬೋದು ಅಥವಾ ಗೀಟನ್ನು ಎಳೆಯೋದಾಗಿರ್ಬೋದು, ಇದ್ಯಾವುದು ಕೂಡ ನಿಮಗೆ ತೊಂದರೆ ಅನಿಸಲ್ಲ. ಈ ರೀತಿಯಾಗಿ ಮೊದಲು ಹಾಕ್ಕೊಂಡು ನಂತರ ನೋಡಿ ಈ ರೀತಿ ಹಾಕ್ಕೊಂಡ್ಬಿಟ್ರೆ ನಿಮಗೆ ಯಾವುದೇ ರೀತಿಯಲ್ಲೂ ಕೂಡ ಕನ್ಫ್ಯೂಸ್ ಆಗಲ್ಲ. ಹಾಗಾಗಿ ಈ ರೀತಿ ಬರ್ಕೊಂಡು ನಂತರ ಈಗ ಈ ಗೆರೆಗಳನ್ನು ಸೇರಿಸ್ಕೊಂಡು ಹೋಗೋದು. ಕೆಲವೊಬ್ಬರಿಗೆ ಈ ಗೆರೆಗಳನ್ನು ಅಂದರೆ ಹಾಕೋದೇ ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ. ಹಾಗಾಗಿ ನೀವು ನೋಡಿಕೊಂಡು ಮೊದಲೇ ಈ ರೀತಿ ಗೆರೆಗಳನ್ನ ಎಳ್ಕೊಳ್ಬಿಟ್ರೆ ತುಂಬಾ ಸುಲಭ ರಂಗೋಲಿ. ನೋಡಿ ಈ ರೀತಿ ಮಾಡಿಕೊಂಡು ನೀವು ಅನಂತನ ರಂಗೋಲಿಯನ್ನು ಹಾಕ್ಕೊಂಡು ಭಗವಂತನಿಗೆ ಸೇವೆಯನ್ನು ಮಾಡ್ಕೊಳ್ಬೋದು.
ಇದರ ನಂತರ ನೀವು ಇದು ನಿಮಗೆ ಗೊತ್ತಾಗಲಿಲ್ಲ, ಬರಲಿಲ್ಲ ಅಂತಂದರೆ ಈಗ ತಿಳಿಸುವಂಥ 14 ಪದ್ಮಗಳನ್ನು ಹಾಕಿ ಒಂದು ಬರೆಯುವಂಥ ರಂಗೋಲಿಯನ್ನು ಕೂಡ ನೀವು ಬರ್ಕೊಳ್ಬೋದು. ಮೊದಲು ಶ್ರೀಕಾರವನ್ನು ಹಾಕ್ಕೊಂಡು ನಂತರ ಸೂರ್ಯ ಚಂದ್ರರನ್ನು ಬರೆದಿಟ್ಕೊಂಡು ಅದರ ನಂತರ ಚಕ್ರ, ಪದ್ಮ, ಶಂಖವನ್ನು ಬರೆದಿಟ್ಕೊಳ್ಬೇಕು. ಇದನ್ನು ಬರೆದಿಟ್ಕೊಂಡು ಇದರ ಕೆಳಗೆ ನೀವು 14 ಪದ್ಮಗಳನ್ನು ಬರ್ಕೊಳ್ಬೇಕಾಗತ್ತೆ. ಈ ರೀತಿಯಲ್ಲಿ 14 ಪದ್ಮಗಳು. 14ರ ಸಂಖ್ಯೆ ಅನಂತ ಪದ್ಮನಾಭನಿಗೆ ಬಹಳ ಮುಖ್ಯ. ಹಾಗಾಗಿ 14ರ ಸಂಖ್ಯೆಯಲ್ಲೇ ನೀವು ಪದ್ಮವನ್ನು ಬರೆದಿಟ್ಕೊಂಡು ಇದಕ್ಕೆ ಸ್ವಲ್ಪ ಅರಿಶಿನ, ಕುಂಕುಮ, ಅಕ್ಷತೆಯನ್ನು ಹಾಕ್ಕೊಂಡು ನೀವು ಈ ಎರಡೂ ರೀತಿ ರಂಗೋಲಿಯನ್ನು ಕೂಡ ಬರ್ಕೊಳ್ಬೋದು. ಅಥವಾ ಈ ಎರಡರಲ್ಲಿ ನಿಮ್ಗೆ ಯಾವ್ದು ಅನುಕೂಲ ಆಗುತ್ತೆ ಆ ರಂಗೋಲಿಯನ್ನು ಬರ್ಕೊಳ್ಬಹುದು. ಹಾಗೆ ಈ ಒಂದು ರಂಗೋಲಿಗಳನ್ನು ನೀವು ಪ್ರತಿ ಶುಕ್ರವಾರನೂ ಕೂಡ ಹಾಕ್ಕೊಂಡ್ರೂ ಕೂಡ ಒಳ್ಳೆಯದು. ಶುಕ್ರವಾರನೂ ಕೂಡ ನೀವು ಹಾಕ್ಕೊಳ್ಬಹುದು. ಇದರ ನಂತರ ಯಾವ ಒಂದು ಮಂತ್ರ ಜಪವನ್ನು ಮಾಡ್ಕೊಳ್ಬೇಕು, ಹಾಗೆ ಯಾವ ಒಂದು ಶ್ಲೋಕವನ್ನು ಹೇಳ್ಕೊಳ್ಬೇಕು ಅಂತ ನೋಡಿದ್ರೆ, ಮೊದಲನೆಯದು ಅನಂತನ ಬೀಜಾಕ್ಷರಿ ಮಂತ್ರ. ಬಹಳ ಸರಳ ಆಗಿದೆ. ಈ ಮಂತ್ರವನ್ನು ನೀವು 108 ಬಾರಿ ಹೇಳ್ಕೊಂಡ್ರೆ ಬಹಳ ಒಳ್ಳೆಯದು. 108 ಬಾರಿ ಕೂಡ ಹೇಳ್ಕೊಳ್ಬೋದು. ಬೀಜಾಕ್ಷರಿ ಮಂತ್ರ ಹೀಗಿದೆ: ಓಂ ಶ್ರೀಂ ಕ್ಲೀಂ ಪದ್ಮನಾಭಾಯ ಸ್ವಾಹ.
ಇಷ್ಟೇ ಬೀಜಾಕ್ಷರಿ ಮಂತ್ರ. ಇದು ಪದ್ಮನಾಭನ ಬೀಜಾಕ್ಷರಿ ಮಂತ್ರ ಆಗಿದೆ. ಹಾಗಾಗಿ ಸರಳವಾಗಿದೆ, 108 ಬಾರಿ ನೀವು ಹೇಳ್ಕೊಳ್ಬಹುದು. ಇದರ ನಂತರ ಮತ್ತೊಂದು ಮಂತ್ರ ಇದೆ. ಈ ಮಂತ್ರವನ್ನು ನೀವು 14 ಬಾರಿ ಹೇಳ್ಕೊಳ್ಬೇಕಾಗತ್ತೆ. ಅನಂತನಾಥ ದೇವೇಶ ಅನಂತ ಫಲದಾಯಕ ಅನಂತಮೂರ್ತಿ ವಿಶ್ವಾತ್ಮಾನ್ ಅನಂತಾಯ ನಮೋ ನಮಃ. ಈ ಮಂತ್ರವನ್ನು 14 ಬಾರಿ ಅಥವಾ 108 ಬಾರಿ ಆದರೂ ಕೂಡ ನೀವು ಹೇಳ್ಕೊಳ್ಬಹುದು. ಮತ್ತೊಂದು ಮಂತ್ರ ಓಂ ಪನ್ನಗಾಸನ ವಾಹನಾಯ ನಮಃ. ಈ ಮಂತ್ರವನ್ನು ಕೂಡ ಹೇಳ್ಕೊಳ್ಬಹುದು. ಇದು ಕೂಡ ಒಂದು ಸರಳ ಮಂತ್ರ ಆಗಿದೆ. ಹಾಗೆ ಇದನ್ನು ನೀವು ಬೇಕಿದ್ರೆ ಕೆಲಸವನ್ನು ಮಾಡ್ಕೊಳ್ತಾ ಕೂಡ ಹೇಳ್ಕೊಳ್ಬಹುದು. ಇದನ್ನು ಕೂಡ 108 ಬಾರಿ ನೀವು ಜಪವನ್ನು, ಮಂತ್ರ ಜಪವನ್ನು ಮಾಡ್ಕೊಳ್ಬೇಕಾಗತ್ತೆ. ಈ ಮೂರೂ ಕೂಡ ಬಹಳ ಸರಳ ಆಗಿದೆ ಮಂತ್ರಗಳು. ಹಾಗಾಗಿ ನೀವು ಮೂರರಲ್ಲಿ ನಿಮಗೆ ಯಾವ್ದು ಅನುಕೂಲ ಆ ಮಂತ್ರವನ್ನು ಹೇಳ್ಕೊಳ್ಳಿ, ಅಥವಾ ಮೂರೂ ಮಂತ್ರವನ್ನು ಹೇಳ್ಕೊಳ್ತೀನಿ ಅಂದರೂ ಕೂಡ ನೀವು ಹೇಳ್ಕೊಳ್ಬಹುದು. ಇದರ ಜೊತೆ ಅನಂತ ಪದ್ಮನಾಭನ ಮಂಗಳ ಸ್ತೋತ್ರ ಆಗಿರ್ಬೋದು ಅಥವಾ ವಿಷ್ಣು ಸಹಸ್ರನಾಮ ಆಗಿರ್ಬೋದು. ಹಾಗೆ ಅವತ್ತು ಅನಂತ ಪದ್ಮನಾಭನ ಅಷ್ಟೋತ್ತರವನ್ನು ಕೂಡ ಹೇಳ್ಕೊಂಡು ನೀವು ಅರ್ಚನೆಯನ್ನು ಮಾಡಿದ್ರು ಕೂಡ ಬಹಳ ಒಳ್ಳೆಯದು. ಹಾಗಾಗಿ ಅನಂತನ ಒಂದು ಅಷ್ಟೋತ್ತರವನ್ನು ಕೂಡ ನನ್ನ ವಿಡಿಯೋ ಕೆಳಗೆ ಹಾಕಿದ್ದೀನಿ. ಹಾಗೆ ಮೊದಲನೇ ಒಂದು ಮಾಹಿತಿಯ ವಿಡಿಯೋ ಯಾರು ನೋಡಿಲ್ಲ, ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಇದೆ, ಅವರು ಕೂಡ ನೋಡಬಹುದು. ಇನ್ನು ಮಂತ್ರ ಆಯಿತು, ಹಾಗೆ ರಂಗೋಲಿ ಸೇವೆ ಆಯಿತು ಮತ್ತು ನಂತರ ಪ್ರದಕ್ಷಿಣಾ ಸೇವೆ. ಪ್ರದಕ್ಷಿಣಾ ಸೇವೆಗಾಗಿ 14 ಪ್ರದಕ್ಷಿಣೆಯನ್ನು ಹಾಕಿ ನೀವು ನಮಸ್ಕಾರವನ್ನು ಮಾಡ್ಕೊಳ್ಬೇಕಾಗತ್ತೆ. ಇದರ ನಂತರ ಕಡೆಯದಾಗಿ ವ್ರತಕಥೆಯನ್ನು ಕೇಳೋದು. ಈ ವ್ರತಕಥೆಗೆ ಬಹಳಷ್ಟು ಒಂದು ಮಹತ್ವವಿದೆ. ಯಾಕಂದರೆ ಯಾವುದೇ ಒಂದು ಪೂಜೆ ವ್ರತಗಳನ್ನು ಮಾಡಿದಾಗ ವ್ರತಕಥೆಯನ್ನು ಓದಿದಾಗಲೇ ಆ ಪೂರ್ತಿ ಒಂದು ಪೂಜೆಯ ಫಲ ದೊರಕೋದು. ಹಾಗಾಗಿ ನಾವು ನಮ್ಮ ಯಥಾಶಕ್ತಿ ಪೂಜೆಯನ್ನು ಮಾಡ್ಕೊಂಡಿದ್ರು ಕೂಡ, ನಾವು ಅವತ್ತು ಪೂಜೆಯನ್ನು ವ್ರತವನ್ನು ಮಾಡೋಕ್ಕೆ ಆಗದಿದ್ರೂ ಕೂಡ ಈ ವ್ರತಕಥೆಯನ್ನು ಕೇಳಿದ್ರೆ ಎಷ್ಟೋ ಒಂದು ಪುಣ್ಯಗಳು ಸಿಗುತ್ತೆ ಅಂತ ಹೇಳಲಾಗುತ್ತೆ. ಹಾಗಾಗಿ ನಾವು ಅನಂತ ಸಕಲ ಸಂಪತ್ತು ಹಾಗೆ ಅನಂತ ಫಲವನ್ನು ಕೊಡುವಂತಹ, ಸಂತಾನ ಫಲವನ್ನು ಕೊಡುವಂತಹ ಅನಂತ ಪದ್ಮನಾಭನ ವ್ರತದ ಕಥೆಯನ್ನು ಕೇಳೋಣ, ಹಾಗೆ ಅದರ ಮಹತ್ವವನ್ನು ಕೂಡ ತಿಳಿಯೋಣ. ಕೃತಯುಗದಲ್ಲಿ ಸುಮಂತ ಎಂಬ ಬ್ರಾಹ್ಮಣನಿಗೆ ದೀಕ್ಷಾ ಎಂಬ ಮಡದಿ ಹಾಗೆ ಸುಶೀಲ ಎಂಬ ಮಗಳಿದ್ದಳು. ಕೆಲ ಕಾಲದಲ್ಲಿ ಅನಾರೋಗ್ಯದ ಕಾರಣದಿಂದಾಗಿ ಆ ಬ್ರಾಹ್ಮಣನ ಪತ್ನಿ ದೀಕ್ಷಾ ವಿಧಿವಶಳಾದಾಗ ಸುಮಂತ ಕರ್ಕಶ ಎಂಬುವಳನ್ನು ಮದುವೆಯಾಗ್ತಾನೆ. ಯಥಾ ಪ್ರಕಾರವಾಗಿ ಮಲತಾಯಿ ಧೋರಣೆಯಿಂದ ತನ್ನ ಹೆಸರಿಗೆ ಅನ್ವರ್ಥವಾಗೋ ರೀತಿಯಲ್ಲೇ ಕರ್ಕಶ ಅವಳ ಮಲಮಗಳಾದಂತಹ ಸುಶೀಲೆಯನ್ನು ಪ್ರೀತಿಯಿಂದ ಕಾಣದೆ ಅನೇಕ ಹಿಂಸೆಯನ್ನು ಕೊಡ್ತಿರ್ತಾಳೆ. ತನ್ನ ಎರಡನೇ ಹೆಂಡತಿಯು ಮಗಳಿಗೆ ಕೊಡುವಂತಹ ಕಾಟವನ್ನು ನೋಡಲಾರ್ದೆ ಮಗಳನ್ನು ಆ ಬ್ರಾಹ್ಮಣನು ಕೌಂಡಿನ್ಯ ಎಂಬುವವನಿಗೆ ಮದುವೆಯನ್ನು ಮಾಡಿಕೊಡ್ತಾನೆ.
ಅವಳನ್ನು ಗಂಡನ ಮನೆಗೆ ಕಳುಹಿಸಿಕೊಡ್ತಾನೆ. ತವರು ಮನೆಯಿಂದ ಗಂಡನ ಮನೆಗೆ ಹೋಗುತ್ತಿದ್ದಂತಹ ದಾರಿಯಲ್ಲಿ ಯಮುನಾ ನದಿ ತಟದಲ್ಲಿ ಕೆಲ ಮುತ್ತೈದೆಯರು ಪೂಜೆ ಮಾಡುತ್ತಿರೋದನ್ನು ಕಂಡು ಆ ಪೂಜೆಯ ವಿವರಗಳು ಹಾಗೆ ಅದರಿಂದ ಫಲಗಳಿಂದ ಪ್ರೇರಿತಳಾಗಿ ತನಗೆ ಮಕ್ಕಳಾಗಬೇಕು, ಹಾಗೆ ತನ್ನ ಗಂಡನ ವೃತ್ತಿಯಲ್ಲಿ ಯಶಸ್ಸು ಕಾಣುವಂತಾಗಬೇಕು ಅಂತ ಹೇಳಿ ಅನಂತ ವ್ರತವನ್ನು ಮಾಡಬೇಕೆಂದು ನಿರ್ಧಾರವನ್ನು ಮಾಡ್ತಾಳೆ. ವ್ರತಾಚರಣೆಯಲ್ಲಿ ತೊಡಗಿಕೊಳ್ತಾಳೆ. ಆಕೆಯ ವ್ರತದಿಂದ ಸಂತೃಪ್ತನಾದಂತಹ ಭಗವಂತ ಪದ್ಮನಾಭನು ಆ ದಂಪತಿಗಳಿಗೆ ಅವರ ಸಂಪತ್ತು ವೃದ್ಧಿಯಾಗಿ ಅವರ ಸಕಲ ಇಷ್ಟಾರ್ಥಗಳು ನೆರವೇರಲೆಂದು ಆಶೀರ್ವಾದವನ್ನು ನೀಡ್ತಾನೆ. ಈ ರೀತಿಯ ವ್ರತಾಚರಣೆಯ ಬಗ್ಗೆ ಅವಳ ಗಂಡ ಕೌಂಡಿನ್ಯನಿಗೆ ನಂಬಿಕೆಗಳು ಬಾರದೆ ಆತ ಆ ವ್ರತದ ಅಂಗವಾಗಿ ತನ್ನ ಮಡದಿ ತನ್ನ ಎಡಗೈ ತೋಳಿಗೆ ಕಟ್ಟಿದ್ದಂತಹ ದಾರವನ್ನು ಕಿತ್ತು ಬೆಂಕಿಗೆ ಎಸೆದು ಬಿಡ್ತಾನೆ. ಈ ಘಟನೆಯ ನಂತರ ಅವರ ಸಂಪತ್ತು ನಿಧಾನವಾಗಿ ನಶಿಸುತ್ತಾ ಹೋಗಿ ಕ್ರಮೇಣ ಅವರು ಕಡುಬಡವರಾಗಿ ಹೋಗ್ತಾರೆ. ನಾನಾ ರೀತಿಯ ಕಷ್ಟಗಳನ್ನು ಅನುಭವಿಸಿದ ನಂತರ ಕೌಂಡಿನ್ಯನಿಗೆ ತನ್ನ ತಪ್ಪಿನ ಅರಿವಾಗಿ ವಿಷ್ಣುವನ್ನು ಕುರಿತು ಅಖಂಡ ತಪಸ್ಸನ್ನು ಮಾಡಿ ಶ್ರೀ ಮಹಾವಿಷ್ಣುವನ್ನು ಪ್ರಸನ್ನಗೊಳಿಸ್ತಾನೆ. ಭಗವಾನ್ ವಿಷ್ಣು ಪರಮಾತ್ಮ ಕೌಂಡಿನ್ಯನಿಗೆ ದರ್ಶನವನ್ನು ನೀಡಿ 14 ವರ್ಷಗಳ ಕಾಲ ಅನಂತ ಪದ್ಮನಾಭ ವ್ರತವನ್ನು ಆಚರಿಸಿದರೆ ಕಳೆದುಕೊಂಡಂತಹ ಸುಖ ಸಂಪತ್ತು ಪುನಃ ಪಡೆಯುವುದಾಗಿ ವರವನ್ನು ನೀಡ್ತಾನೆ. ಅದರಂತೆ ದಂಪತಿಗಳು ಶ್ರದ್ಧಾಭಕ್ತಿಯಿಂದ ಮುಂದಿನ 14 ವರ್ಷಗಳ ಕಾಲ ಪ್ರತಿ ವರ್ಷವೂ ಕೂಡ ಅನಂತ ಪದ್ಮನಾಭ ವ್ರತವನ್ನು ಮಾಡಿ ಅವರು ಕಳೆದುಕೊಂಡಿದ್ದಂತಹ ಎಲ್ಲ ಸಿರಿ ಸಂಪತ್ತುಗಳನ್ನು ಕೂಡ ಪಡಿತಾರೆ. ಈ ರೀತಿಯಲ್ಲಿ ಆಚರಣೆ ಮಾಡಿದಂತಹ ಅನಂತ ಪದ್ಮನಾಭ ವ್ರತವು ಎಲ್ಲರೂ ಮಾಡುವಂತೆ ಒಂದು ಪ್ರತೀತಿಯು ಕೂಡ ಪಡೆಯಿತು. ಅದೇ ರೀತಿ ದ್ವಾಪರ ಯುಗದಲ್ಲಿ ಪಾಂಡವರು ಕೌರವರೊಂದಿಗೆ ಮೋಸದ ಜೂಜಿನಲ್ಲಿ ಸೋತು 14 ವರ್ಷಗಳ ಕಾಲ ವನವಾಸವನ್ನು ಹಾಗೆ 1 ವರ್ಷ ಅಜ್ಞಾತವಾಸವನ್ನು ಅನುಭವಿಸಬೇಕಾಗುತ್ತೆ. ಈ ಸಮಯದಲ್ಲಿ ಶ್ರೀಕೃಷ್ಣ ಪರಮಾತ್ಮನು ಪಾಂಡವರ ಕೈಯಿಂದ ಶ್ರೀ ಅನಂತ ಪದ್ಮನಾಭ ವ್ರತವನ್ನು ಆಚರಿಸಿದ ಫಲವಾಗಿಯೇ ಅವರು ಅವರ ಮರಳಿ ಒಂದು ರಾಜ್ಯಗಳನ್ನು ಅವರಿಗೆ ತೊರೆಯುವಂಥ ಭಾಗ್ಯ ಉಂಟಾಯಿತು ಅಂತ ಪುರಾಣಗಳಲ್ಲೂ ಕೂಡ ಉಲ್ಲೇಖ ಇದೆ. ಇದಿಷ್ಟು ಕೂಡ ಶ್ರೀ ಅನಂತ ಪದ್ಮನಾಭ ವ್ರತದ ವ್ರತಕಥೆಯಾಗಿತ್ತು. ಹಾಗಿದ್ರೆ ಯಾರು ಈ ವ್ರತಕಥೆಯನ್ನು ಓದ್ತಾರೆ, ಹಾಗೆ ಯಾರು ಈ ವ್ರತಕಥೆಯನ್ನು ಕೇಳ್ತಾರೆ, ಎಲ್ಲರಿಗೂ ಕೂಡ ಶ್ರೀ ಅನಂತ ಪದ್ಮನಾಭನ ಆಶೀರ್ವಾದ ದೊರೆಯಲಿ. ಹಾಗಿದ್ರೆ ಸಂಪೂರ್ಣವಾಗಿ ಈ ಅನಂತ ಪದ್ಮನಾಭ ವ್ರತದಲ್ಲಿ ಆಚರಣೆ ಅಂದರೆ ಪದ್ಧತಿ ಇರಲಿ ಇಲ್ಲದೇ ಇರಲಿ, ಸರಳವಾಗಿ ನಾವು ಈ ರೀತಿಯಲ್ಲಿ ಅನಂತ ಪದ್ಮನಾಭನಿಗೆ ನಮ್ಮ ಸೇವೆಯನ್ನು ಸಲ್ಲಿಸ್ಬೋದು. ಹಾಗಿದ್ರೆ ನೀವು ಕೂಡ ನಾಳೆ ಅನಂತ ಪದ್ಮನಾಭ ವ್ರತವನ್ನು ನಿಮ್ಮ ಯಥಾಶಕ್ತಿ ಅನುಸಾರವಾಗಿ ಅನಂತ ಪದ್ಮನಾಭನಿಗೆ ಪೂಜೆಯನ್ನು ಮಾಡ್ಕೊಳ್ಳಿ. ನಿಮಗೆ ಈ ಮಾಹಿತಿ ಅನುಕೂಲ ಆಗಿದ್ದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಹಾಗೆ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.